ಚಿಕ್ಕಮ್ಮ, ಕಾಲ ಸಾಕ ಹಿಚ್ಕೋದು. ನಾಳೆ ಎಕ್ಸಾಮ್ ಅದಾವ, FA 4 exam ಅದಾವ ಚಿಕ್ಕಮ್ಮ, ನಾಳೆ ಓದ್ಕೋಬೇಕು. ಇಲ್ಲಾಂದ್ರೆ ನನಗೆ ಏನು ತಿಳಿಯೋದಿಲ್ಲ. ಒಂದ್ಸಲ ಓದ್ಕೋತೀನಿ ಚಿಕ್ಕಮ್ಮ. ಏನ ನೀ ಕಲತೇನು ಕಲೆಕ್ಟರ್ ಆಗ್ಬೇಕನ್ನಕತ್ತೀನ? ಹಾಂ, ಕಲೆಕ್ಟ್ರ ಏನು ಕಲಿಬೇಕಾಗಿಲ್ಲ. ನೀ ಎಟ್ಟು ಕಲತ್ರನು ಮುಸ್ರಿ ತಿಕ್ಕಕ್ಕ ಹೋಗೋದು, ಗೊತ್ತಾಯ್ತನ? ಇಲ್ಲಂದ್ರೆ ಏನ ಕಲೆಕ್ಟರ್ ಆಗಿ ಮುಸ್ರಿನ ತಿಕ್ಕೊಂಗಿಲ್ಲಲ್ಲ. ಹಾಂ, ಮುಚ್ಕೊಂಡು ಕಾಲು ಹೆಚ್ಚಕಲಿ. ನನಗೆ ಒಟ್ಟು ನಿದ್ದೆ ಬರೋವರೆಗೂ ಕಾಲು ಹೆಚ್ಚಕ್ಬೇಕು. ಅಲ್ಲ, ಅದು ನಾನು ಓದ್ಕೋಬೇಕು. 8 ಗಂಟೆದಿಂದ ಕಾಲು ಹಿಚ್ಕತೀನಿ, ಕೈ ನುಸತಾವ ಚಿಕ್ಕಮ್ಮ. ಅದೆಲ್ಲ ನಂಗೆ ಗೊತ್ತಿಲ್ಲ, ನೀ ಹಿಚ್ಕಾತಿ ಕರೆ, ನನಗೆ ಕಾಲು ಹಿಚ್ಕಿಸ್ಕೊಂತ ಹಿತ ಆಗತೈತಿ, ನನಗೆ ನಿದ್ದೆನೇ ಬರತ್ತಿಲ್ಲ. ಇನ್ನ ಕೈ ಹಿಚಕ್ ಬಾ, ಈ ಕಡೆ ಬಾ. ಹ್ಞೂ, ಚಂದ ನಮಗೆ ಹಿಚಕೋ. ಅದನ್ನೊಂದು ಸ್ವಲ್ಪ ತಿಕ್ಕದಂಗೆ ಮಾಡಿ ಕೈ. ಆಮೇಲೆ ಬಂದು ನನ್ನ ತಲೆ ಹಿಚ್ಕೊಳಂತೆ. ತಲೆ ಏನೂ ನುಸಾಕತ್ತೈತಿ, ಕೈ ಕಾಲು ನನ್ನ ತಲೆ ಹಿಚಕಿ. ಆಮೇಲೆ ನನ್ನ ಬೆನ್ನು ಬೆನ್ನು ಸ್ವಲ್ಪ ಹಿಚ್ಕೊಂತೆ, ಭಾಳ ಬೆನ್ನು ಬಂದೈತಿ.
ಪಾಪ ಅಲ್ಲ, ಸೀತಕ್ಕಂದು ಎಕ್ಸಾಮ್ ಐತೆ, ನನಗೆ ಗೊತ್ತು. ಪಾಪ ಆಕಿ 5ನೇ ಕ್ಲಾಸು, ಆಕಿದ ಎಕ್ಸಾಮ್ ಐತೆ. ಮೊನ್ನೆ ನಮ್ದು ಎಲ್ಲ ಕ್ಲಾಸ್ಗಳು ಒಂದೇ ಕಡೆ ಸೇರಿಸಿದ್ರು ಅಂತ ನನ್ಗೆ ಟೀಚರ್ ಅವತ್ತು ಅನ್ನುವಾಗ ಗೊತ್ತಾಯ್ತು. ನಮ್ದು 2ನೇ ಕ್ಲಾಸು 3ನೇ ಕ್ಲಾಸು ಎಲ್ಲ ಒಂದೇ ಕ್ಲಾಸಲ್ಲಿ ಕುಂಡಿಸಿದ್ರು ಅವತ್ತು, ಎಲ್ಲ ಕ್ಲಾಸ್ಗಳು ಕ್ಲೀನ್ ಮಾಡತ್ತೀವಿ ಅಂತ ಹೇಳಿ. ಆದ್ರೆ ಪಾಪ ಸೀತಕ್ಕಂದು ಇವತ್ತು ಎಕ್ಸಾಮ್ ಐತಂತ ನಂಗೆ ಗೊತ್ತು. ಅಮ್ಮ ಬೇಕಂತಲೇ ಓದ್ಸೋಬಾರ್ದಂತ ಮಾಡ್ತಾ ಇದ್ದಾಳೆ. ಮಾಡ್ತೀನಿ ಇರು. ಅಪ್ಪನಿಗೆ ವಿಡಿಯೋ ಕಾಲ್ ಮಾಡ್ಬಿಡ್ತೀನಿ. ಅವಾಗ ಅಮ್ಮ ಓದಕ್ಕೆ ಕುಂದಿರ್ತಾರೆ. ಅಪ್ಪನ ಜೊತೆ ಅಕ್ಕ ಓದೋವರೆಗೂ, ಅಕ್ಕ ಓದ್ತಾ ಇದ್ದಾಳಪ್ಪ, ಮತ್ತೆ 12 ಗಂಟೆಗೆ ಮತ್ತೆ 2 ಗಂಟೆಗೆ ವಿಡಿಯೋ ಕಾಲ್ ಮಾಡಪ್ಪ, ಅವಾಗ ನಮ್ಮ ನಿದ್ದೆ ಬರೋದಿಲ್ಲಪ್ಪ ಅಂತೀನಿ. ಹಂಗೆ ಮಾಡ್ತೀನಿ ತಡಿ. ಅಮ್ಮನಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ಇದೇ ಸರಿ. ಸೀತಕ್ಕ ಅಮ್ಮ, ಸೀತಕ್ಕ ಅಮ್ಮ, ಅಪ್ಪ ವಿಡಿಯೋ ಕಾಲ್ ಮಾಡತ್ತೆ.
ಅಯ್ಯೋ, ವಿಡಿಯೋ ಕಾಲ್ ಮಾಡಿದಾರ ಇವ್ರು, ಏನಾದರೂ ನೋಡ್ಬಿಟ್ರೆ ಅಯ್ಯೋ ನನ್ನ ಕತೆ ಅಷ್ಟೇ. ನನ್ನ ಮಕ್ಕಳನ್ನೆಲ್ಲ ಆರಾಮ ಓದಿಸಿ ಇವಳನ್ನ ಈ ರೀತಿ ಕಾಲು ಚಿಸ್ಕೊತದ ಏನಂದ್ರೆ ಅಯ್ಯೋ ನನ್ನನ್ನು ಬಿಡೋದಿಲ್ಲ, ಎದ್ದು ಕುಂಡಿರ್ತೀನಿ. ಏಯ್ ಮಲಗೆ ಮಲಗಲಿ. ನಾನು ಇಲ್ಲಿ ಮಲ್ಕೊಳ್ಳೋದ? ಇಲ್ಲ, ಮಲಗೆ ಅಂದೆ ನಾಯಿ. ಯಾಕೆ ಬಂಗಾರ?
ಅಯ್ಯೋ, ಎಷ್ಟು ನಾಟಕ ಮಾಡ್ತಾಳೆ ನಮ್ಮಮ್ಮ. ಇಲ್ಲೇ ನೋಡ್ತಾ ಇದ್ದೀನಿ ನಾನು. ಸೀತಕ್ಕ, ಅಪ್ಪ ವಿಡಿಯೋ ಕಾಲ್ ಮಾಡತ್ತೆ, ಇರು ತೋರಿಸ್ತೀನಿ.
ಯಾಕೆ ಪುಟ್ಟಿ ಸೀತಾ, ಏನಾಯಿತು? ಮುಕ್ಕೊಂಡಿದೀಯ ಯಾಕೆ? ಪ್ರೀತಿ, ಸೀತನ್ಗೇನಾಯಿತು?
ಹೆಂಗಿದ್ದೀರಿ? ಆರಾಮಿದ್ದೀರೇನ? ಏನಿಲ್ಲ ರೀ, ಸೀತಾಗ ಎಣ್ಣೆ ಹಚ್ಚಿ ತಲೆ ಸ್ನಾನ ಮಾಡ್ಸೀನಿ. ಅದಕ್ಕೆ ಆಕೆಗೆ ಸ್ವಲ್ಪ ತಲೆ ಭಾರ ಅಂತ, ಅದಕ್ಕೆ ಬಾರವ ನನ್ನ ತೊಡೆ ಮೇಲೆ ಮಲ್ಕೋವ, ನಿನಗೆ ತಲೆಗೆ ಮಸಾಜ್ ಮಾಡ್ತೀನಿ ಅಂತ ನಾನು ತೊಡೆ ಮೇಲೆ ಕರ್ಕೊಂಡು ಹಂಗೆ ಅದಂತ ಇದ್ದೆ ತಲೆನ. ಅದು ಸ್ವಲ್ಪ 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 ಅದ್ಮದ್ರೆ ತಲೆನೋವು ಎಲ್ಲ ಕಮ್ಮಿ ಆಗತ್ತಲ್ರಿ, ಅದನ್ನು ಮಾಡತ್ತಿದ್ದೆ ರೀ. ರೀ ಹೇಗಿದ್ದೀರಿ? ಆರಾಮಿದ್ದೀರೇನ್ರಿ? ಚಿಕ್ಕಪ್ಪ ಆರಾಮಿದೆಯಾ ಚಿಕ್ಕಪ್ಪ?
ಹ್ಞೂ ಮಗಳೇ, ನಾನು ಆರಾಮದೀನಿ. ನೀ ಆರಾಮದಿಲ್ಲವ? ಹ್ಞೂ, ಎಲ್ಲಿ ರಮಣಿ,
ರಮಣಿ ಓದ್ತಾ ಇದ್ದಾಳ್ರಿ. ರಮಣಿ ರಾಮ್ ಇಬ್ಬರು ಓದ್ತಾ ಇದ್ರು. ಇವಳು ಓದಿ ಓದಿ ತಲೆ ಭಾರ ಅಂತೆ, ಅದಕ್ಕೆ ಸ್ವಲ್ಪ ಅಮ್ಮ ಮಸಾಜ್ ಮಾಡು ಅಂತ ಬಂದು ಮಕ್ಕೊಂಡ್ಲ ತೊಡೆ ಮೇಲೆ, ಅದಕ್ಕೆ ಮಾಡ್ತಾ ಇದ್ದೀರಿ ರೀ. ಕೆಲಸ ಹೆಂಗೆ ನಡೀತಾ ಇದೆ? ಮತ್ತೆ ಯಾವಾಗ ಬರ್ತೀರಿ ಊರಿಗೆ?
ಇನ್ನೂ ಸ್ವಲ್ಪ ದಿನ ಆಗತ್ತಾ, ಆಮೇಲೆ ವಿಚಾರ ಮಾಡೋಣ. ಈಗ ರಜಾ ಕೊಟ್ಟಿಲ್ಲ, ಮೊನ್ನೆನೇ ಬಂದು ಹೋಗಿದ್ದೀನಲ್ಲ, ಹಾಗಾಗಿ. ಮಕ್ಕಳೆಲ್ಲ ಆರಾಮಿದಾರಲ್ಲ, ನೀ ಆರಾಮದಿಯಲ್ಲ? ಹ್ಞೂ, ಮಕ್ಕಳು ನೋಡ್ತಾ ನೋಡ್ತಾ ನಿನ್ನ ಆರೋಗ್ಯ ಕಡೆ ಗಮನ ಕೊಡು.
ಅಯ್ಯೋ ಏನು ಬಿಡ್ರಿ, 3 ಜನ ಮಕ್ಕಳು, ಅವ್ರು ನೋಡ್ಕೋದ್ರೊಳಗೆ ನನಗೆ ಟೈಮ್ ಪಾಸ್ ಆಗೋಗುತ್ತೆ. ನನ್ನ ಆರೋಗ್ಯದ ಬಗ್ಗೆ ನಂಗೆ ಲಕ್ಷ್ಯ ಬರೋದಿಲ್ಲ. ನಾನು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ನೀವು ಆರೋಗ್ಯವಾಗಿರಬೇಕು, ನನ್ನ ಮಕ್ಕಳು 3 ಆರೋಗ್ಯವಾಗಿರಬೇಕು, ಅಷ್ಟೇ ನನಗೆ ಆಸೆ. ಹಾಂ ರಮಣಿ ಒಳಗಿರಬೇಕು. ರಾಮ್ ಹೋಗ್ರಿ, ನೀನು ಸೀತಾ ಇಬ್ಬರು ಓದ್ಕೊಳ್ಳೋಗ್ರಿ, ನಾನು ನಿಮ್ಮ ಅಪ್ಪನ ಜೊತೆ ಮಾತಾಡ್ತೀನಿ.
ಇಲ್ಲಮ್ಮ, ವಿಡಿಯೋ ಕಾಲಲ್ಲಿ ಅಪ್ಪನ್ ನಾವು ಹೆಂಗ್ ಓದಾತೀವಿ ಅಂತ ತೋರಿಸ್ತೀವಿ. ಸೀತಕ್ಕ ಬಾ, ನಾವು ಓದ್ಕೊಳಕ್ ಹೋಗೋಣ. ಅಪ್ಪ, ನೀನು 5 ನಿಮಿಷಕ್ಕೊಮ್ಮೆ 5 ನಿಮಿಷಕ್ಕೊಮ್ಮೆ ವಿಡಿಯೋ ಕಾಲ್ ಮಾಡಪ್ಪ. ಸೀತಕ್ಕ ಹೆಂಗ್ ಓದ್ಕೋತಾ ಇದ್ದಾಳೆ ಅಂತ ನಾನು ತೋರಿಸ್ತೀನಿ ಅಪ್ಪ.
ಅಲ್ಲ ಮಗನೇ, ಈಗ ನನಗೂ ಸುಸ್ತಾಗಿರುತ್ತೆ, ಮಕ್ಕಳು ಹೊತ್ತು ನಾನು ಮಲ್ಕೋತೀನಿ, ನೀವು ಓದ್ರಲ್ಲ 10 ಗಂಟೆವರೆಗೂ ಓದಿ ಮಲ್ಕೊಂಬಿಡಿ, ಜಾಸ್ತಿ ಹೊತ್ತು ಓದಬೇಡಿ. ಸೀತಾ ತಲೆನೋವು ಅಂತ ಇದೆಯಾ?
ಸರಿಯಪ್ಪ. ಏಯ್ ಹೇಳೆ, ಓದ್ಕೋತೀನಿ ಅಂತ ಹೇಳೆ. ಹ್ಞೂ ಅಯ್ಯಮ್ಮ, ಆ ಕೂದಲು ಕೂದಲು ಬಿಡಿ ಚಿಕ್ಕಮ್ಮ. ನಗ್ತಾನೆ ಇರಬೇಕು, ಇಲ್ಲ ಇಲ್ಲಿ ಕೂದಲೆಲ್ಲ ಕಿತ್ತು ಕೈಯಲ್ಲಿ ಬಂದಿರುತ್ತೆ. ಚಿಕ್ಕಪ್ಪ ನಾನು ಓದ್ಕೊಳತೀನಿ. ಹಾಂ ಓದ್ಕೋತೀನಿ. ಚಿಕ್ಕಮ್ಮ ಭಾಳ ಚೆನ್ನಾಗಿ ನೋಡ್ಕೋತಾರೆ ನಾನು ಚಿಕ್ಕಪ್ಪ. ಹ್ಞೂ
ಯಾಕಮ್ಮ ನರಳಾತೀಯ, ಅಷ್ಟು ತಲೆನೋವಾ? ಪ್ರೀತಿ, ಒಂದ್ಸಲ ಹಾಸ್ಪಿಟ್ಲಾದ್ರು ಕರ್ಕೊಂಡು ಹೋಗ್ಬಾರೆ, ಯಾಕೆ ಅಷ್ಟು ತಲೆನೋವು ಏನೋ ನೋಡು, ನನ್ನ ಜೊತೆ ಮಾತಾಡೋಕ್ಕೂ ಆಗೋತ್ತು, ಅಷ್ಟು ನರಳಾತಾಳವಳು. ಹಾಂ, ಏನು
ಹಾಂ ರೀ, ಆಯ್ತು ರೀ, ಅಷ್ಟೇ ಮಾಡ್ತೀನಿ. ನೀವೇನು ಚಿಂತೆ ಮಾಡೋಕೆ ಹೋಗ್ಬೇಡ್ರಿ, ಅಷ್ಟೇ ಮಾಡ್ತೀನಿ ನಾನು.
ಮಗಳೇ? ಇಡ್ತೀನಿ ರಾಮ್, ಇಡ್ತೀನಪ್ಪ. ಹಾಂ, ನಾನು ಆಮೇಲೆ ಮತ್ತೆ ಮಾಡ್ತೇನೆ ನಿಮ್ಗೆ 2 ನಿಮಿಷ ಬಿಟ್ಟು. ಹಾಂ, ಇಡ್ಲಾ? ಊಟ ಮಾಡಿ ಮತ್ತೆ ಮಾಡ್ತೇನೆ. ನೀವು ಓದ್ಕೊಳತ್ತಾರೋ ಇಲ್ಲೋ ನಾನು ಚೆಕ್ ಮಾಡ್ತಾ ಇರ್ತೀನಿ. ನೀನು ಹಿಂಗೆ ಮಾಡು.
ಹಂಗು ಬೇಡ ಹಿಂಗು ಬೇಡಪ್ಪ. ನಾವು ಈಗ ಟೈಮ್ ಎಷ್ಟು? 8 ಗಂಟೆ. ಇವಾಗ 8 ಗಂಟೆದಿಂದ ನಾವು 10 ಗಂಟೆವರೆಗೂ ಇದನ್ನ ವಿಡಿಯೋ ಮಾಡಕ್ ಇಡ್ತೀನಿ ಫೋನ್ನ. ನಾವು ಎಷ್ಟು ಓದ್ಕೊಳತ್ತೀವಿ, ಎಷ್ಟು ಇಲ್ಲ, ಎಷ್ಟು ಸಿನ್ಸಿಯರ್ ಆಗಿ ಓದ್ಕೋತಾ ಇದೀವಿ ಅಂತ ಈ ವಿಡಿಯೋನ ನಿಮ್ಗೆ ಬಿಡ್ತೀನಪ್ಪ, ಸರಿನಪ್ಪ?
ಸರಿ ನನ್ನ ಮಗನೇ, ಅಷ್ಟೇ ಮಾಡು. ನೀನು ಮಾಡೋ ಕೆಲಸ ಬರೋಬ್ಬರು. ನಾನು ನೋಡ್ತೀನಿ ಯಾರ್ಯಾರು ಹೆಂಗೆ ಹೆಂಗೆ ಓದ್ಕೋತಾ ಇದ್ದೀರಾ, ಯಾರ್ಯಾರು ಏನೇನು ಬರೆದ್ರಿ, ಎಷ್ಟು ಬಾಯ್ಪಾಠ ಹಾಕ್ತಾ ಇದ್ದೀರಾ ಅಂತ ಎಲ್ಲ ನೋಡ್ತೀನಿ. ಹಾಂ, ಚೆನ್ನಾಗಿ ಓದ್ಬೇಕಾ? ವೀಡಿಯೋನ ಸ್ಟಾರ್ಟ್ ಮಾಡಿ ಓದ್ಕೊಳಕ್ಕೆ ಕೂತ್ಕೊಳ್ಳಿ. 3 ಜನ ಕೂತ್ಕೋಬೇಕು. ಬೆಚ್ಚಗೆ ಒಂದು ಚಾಪೆ ಹಾಸ್ಕೊಳ್ಳಿ. ಈಗೆಲ್ಲ ಕೋಲ್ಡ್ ಟೈಮು ಏನು. ಹಾಂ, ಸಂಕ್ರಾಂತಿ ಹಬ್ಬ ಹೆಂಗೆ ಮಾಡಿದ್ರಿ?
ಅಪ್ಪ, ಸಂಕ್ರಾಂತಿ ಹಬ್ಬಕ್ಕೆ ನೀನ್ ಇಲ್ಲಲ್ಲ, ನಾವ್ ಎಲ್ಲೂ ಹೊರಗೆ ಹೋಗಿಲ್ಲ ಗೊತ್ತಾ? ಅಮ್ಮ ಎಲ್ಲೂ ಬೇಡ, ಮನೇಲೇ ಇರಿ ಅಂದು ಹಬ್ಬದ ಅಡ್ಗೆ ಎಲ್ಲ ಮಾಡಿದ್ಲಾ, ಎಲ್ಲ ಊಟ ಮಾಡಿ ನಾವು ಹೊಸ ಬಟ್ಟೆ ಹಾಕೊಂಡು ಮನೇಲೇ ಇದ್ವಿಯಪ್ಪ.
ಹಾಂ ಸರಿ ಆಯಿತು ಮಗನೇ, ಇಟ್ಟು ವಿಡಿಯೋ ಮಾಡ್ತಾ ಓದ್ರಿ.
ಸೀತಕ್ಕ ಸಾಕು ಬಾ, ಅಮ್ಮನ ಮೇಲೆ ಮಕ್ಕೊಂಡಿದ್ದು ನಂಗೆ ಗೊತ್ತು ಬಾ.
ಯಾಕೆ ಸೀತಕ್ಕ?
ಯಾಕೂ ಇಲ್ಲ, ನೀನು ಹೋಗು. ಆಕೆದು ಬ್ಯಾಗ್ ತಗೋತಿರು, ಆಕೆ ಬರ್ತಾಳ, ಕಳಿಸ್ಬಿಡ್ತೀನಿ ಈಗ. ಹಾಂ, ಜುಟ್ಲು ಸರಿ ಮಾಡಿ ಕಳಿಸ್ತೀನಿ.
ಸರಿ ಅಮ್ಮ. ಸೀತಕ್ಕ ಬಾ, ಫೋನ್ ವಿಡಿಯೋ ಮಾಡಕ್ ಇಡ್ತೀನಿ, ಬಾ.
ಏನೇ? ಹಾಂ, ನೀನು ಓದ್ಕೋಬೇಕೇನೆ? ಹಾಂ, ನನ್ನ ಮಕ್ಕಳಿಗೆ ತಲೆ ತುಂಬ್ತಾ ಇದೀಯೇನೆ ನಾನು ಹಿಂಗೆ ಮಾಡ್ತಾ ಇದ್ದೀನಂತ? ಮೊನ್ನೆ ಹಳಸಿದನ್ನ ಕೊಟ್ಟಿದ್ದೀನಂತ ನನ್ನ ಮಗಂಗೆ ಹೇಳಿದ್ದೆ. ನನ್ನ ಮಗ ನನ್ನನ್ನು ಬಾಯಿಗೆ ಬಂದಂಗೆ ಮನೆಗೆ ಬಂದು ಬೈದಿದ್ದಾನೆ. ಯಾಕೆ ಅಕ್ಕನಿಗೆ ಹಳಸಿದನ್ನ ಕೊಟ್ಟಿದೀಯಾ, ಅಪ್ಪನಿಗೆ ಫೋನ್ ಹಚ್ಚಿ ಹೇಳ, ಮೆಸೇಜ್ ಮಾಡ್ಲಾ ಅಂತ ನನ್ನ ಮಗನೇ ನನಗೆ ಎದುರು ಮಾತಾಡೋಂಗೆ ಮಾಡಿದ್ದೀನಿ. ಹಾಂ, ನೀನಾ? ಹಾಂ, ಚಿಕ್ಕಮ್ಮ ಕಾಲು, ಚಿಕ್ಕಮ್ಮ ಕಾಲು ಬೇಡ ಚಿಕ್ಕಮ್ಮ, ನಾನೇನು ಹೇಳಿಲ್ಲ ಚಿಕ್ಕಮ್ಮ, ನಾನೇನು ಹೇಳಿಲ್ಲ. ಅವತ್ತು ಸ್ಕೂಲಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ರ, ಎಲ್ಲ ಕ್ಲಾಸ್ ಹುಡುಗರ್ನು ಅಲ್ಲಿ ಒಂದು ಕ್ಲಾಸಲ್ಲಿ ಕುಂಡ್ರಿಸ್ಬಿಟ್ಟಿದ್ರು. ಅವಾಗ ಇವರು ಮೂರು ಜನ ಬಾ ನನ್ನ ಜೊತೆ ಊಟ ಮಾಡಕ್ಕಂದ್ರು. ಇಲ್ಲ ದಿನ ನೀವು ಕೊಟ್ಟಿದ್ದೆ ನಾನು ತಿಂದು ಬಂದಿರ್ತೀನಿ. ಆದರೆ ಅವತ್ತು ನಾನು ಬೇಡ ಬೇಡ ಅಂದ್ರು ನನ್ನ ಕರ್ಕೊಂಡು ಹೋದ್ರು. ಅವಾಗ ನೋಡಿದ್ರು ಅವರು, ನಮಗೆಲ್ಲ ಅಮ್ಮ ಪಲಾವ್ ಕಟ್ಟಿದ್ದಾಳೆ, ನಿನಗೆ ರಾತ್ರಿದು ಉಪ್ಪಿಟ್ಟು ಹಳಸಿದನ್ನ ಕಟ್ಟೋಳ ಅಂತ. ಅವರೇ ಅದು ಚಲ್ಲೆ ಬೇರೆದು ಅವ್ರದ್ದೇ ಕೊಟ್ಟಿದ್ದು ನನಗೆ. ಚಿಕ್ಕಮ್ಮ ಬಿಡಿ, ಕಾಲು ಉರಿತದೆ ಚಿಕ್ಕಮ್ಮ, ತಪ್ಪಾಯ್ತು ಚಿಕ್ಕಮ್ಮ, ಇನ್ನು ಮುಂದೆ ಇವತ್ತು ಅವ್ರ ಮುಂದೆ ಹೇಳಲ್ಲ ಚಿಕ್ಕಮ್ಮ. ನಾನೀಗ ನಿನ್ನ ಕಾಲು ತೆಗಿಬೇಕಂತಂದ್ರೆ ನೀ ಏನು ಮಾಡ್ಬೇಕು ಗೊತ್ತೈತನ? ಹೋಗಿ ನಿಮ್ಮ ತಮ್ಮನಿಗೆ ಹೇಳ್ಬೇಕಲ್ಲಿ, ನೋಡು ನಂದು ಓದ್ಕೋದು, ನಾನು ಸಾಲಲ್ಲೇ ಬಾಯ್ಪಾಠ ಹಾಕ್ಬಿಟ್ಟಿದ್ದೀನಿ, ನೀವು ಓದ್ಕೋರಿ, ವಿಡಿಯೋ ಮಾಡಬೇಡ, ನಾನು ಪಾಪ ಅಮ್ಮಂಗೆ ಹುಷಾರಿಲ್ಲ, ಅಮ್ಮಂಗೆ ಕೈಕಾಲು ಸುಸ್ತಾಗತೈತಿ, ನಾನು ಬಾಂಡೆ ತಿಕ್ ಬರ್ತೀನಿ, ನೀವು ಓದ್ಕೋರಿ ಅಂತ ಹೇಳಬೇಕು. ಅವನಿಲ್ಲ ಅಂದರೆ ವೀಡಿಯೋ ಮಾಡ್ತಾ ಇದ್ದಾನಂತ ಗೊತ್ತಾಯ್ತಂದರೆ ನೀನು ಕಾಲು ಮುರಿದು ಬಿಡ್ತೀನಿ. ಹೋಗು, ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿ, ಹಾಂ, ಅದನ್ನೆಲ್ಲ ಒರೆಸಿ ಸ್ವಚ್ಛ ಮಾಡಿ, ಮತ್ತು ನೀನು ಏನು ಮಾಡಬೇಕು? ಹಾಂ, ಬಾಂಡೆ ಎಲ್ಲ ತಿಕ್ಕಬೇಕು, ಗೊತ್ತಾಯ್ತೇನು? ಅದೇ ನನ್ನ ಪಾತ್ರೆಯಲ್ಲಿ ಉಳ್ದೈತಲ್ಲ ಕುಕ್ಕರಲ್ಲಿ, ಅದನ್ನು ತೆಗೆದು ಡಬ್ಬಿಗೆ ಹಾಕಿಟ್ಕೋ. ಬೆಳಗ್ಗೆ ಮೊಸರು ಕಲಸಿ ಒಣ ಖಾರ ಪುಡಿ ಉಗ್ಗೋದು ತೊಗೊಂಡು ಹೋಗಬೇಕು. ಏನು ಚಿಕ್ಕಮ್ಮ? ಖಾರ ಪುಡಿ ತಿಂದು ತಿಂದು ಹೊಟ್ಟೆಲಿ ಗುರಿ ಚಿಕ್ಕಮ್ಮ, ನಂಗೆ ಖಾರ ಪುಡಿ ಬೇಡ. ನೀವು ಬೆಳಗ್ಗೆ ಏನಾದರೂ ಪಲ್ಯ ಮಾಡಿರ್ತೀರಲ್ಲ, ನನ್ನ ತಂಗಳ ಅನ್ನನೇ ಕಟ್ಕೊಂಡು ಹೋಗ್ತೀನಿ, ಅದಕ್ಕೆ ಆ ಪಲ್ಯ ಹಾಕ್ಬಿಡಿ ಚಿಕ್ಕಮ್ಮ. ನನಗೆ ಖಾರ ಪುಡಿ ತಿಂದು ಹೊಟ್ಟೆಲಿ ಉರಿ ಸಂಡಾಸು ಆಗತ್ತಿಲ್ಲ ಚಿಕ್ಕಮ್ಮ, ಉರಿ ಆತೈತಿ ನಂಗೆ. ಖಾರ ತಿಂದು ತಿಂದು ಸಂಡಾಸಲ್ಲಿ ರಕ್ತ ಬರ್ತೈತೆ ಚಿಕ್ಕಮ್ಮ, ನಂಗೆ ಉರಿ ಚಿಕ್ಕಮ್ಮ, ಕೂತ್ಕೊಳ್ಳೋಕ್ಕೂ ಬರ್ತಾ ಇಲ್ಲ ಸ್ಕೂಲ್ನಾಗ, ನಂಗೆ ತ್ರಾಸ ಆಗತೈತೆ ಚಿಕ್ಕಮ್ಮ. ಬಾಯ್ ಮುಚ್ಚೆ, ನೀನು ಅಳೋದು ನನ್ನ ಮಗ ಕದ್ದು ಕೇಳಿಸ್ಕೊಂಡ್ಬಿಟ್ಟಿಟಾನು. ಈಗ ಕೂದ್ಲನೇ ಕೀಳ್ತೀನಿ ನೋಡು. ಕೂದ್ಲ, ಅಳಲ್ಲ ಚಿಕ್ಕಮ್ಮ, ಅಳಲ್ಲ ಬಿಡು ಚಿಕ್ಕಮ್ಮ. ಕೂದ್ಲ ನನಗೆ ಅಳಲ್ಲ ಬಿಡು ಚಿಕ್ಕಮ್ಮ, ಚಿಕ್ಕಮ್ಮ ಬೇಡ.
ರಾಕ್ಷಸಿ ತಂದು ಎಲ್ಲಿ ಇದೆಯಾ ಅದೇ ನಮಗೆ? ಹಾಂ, ಎಲ್ಲಿ ಇದೆಯಾ ಅದೇ? ನಿಮ್ಮ ಅಪ್ಪ ಅಮ್ಮ ಸುಟ್ಕೊಂಡು ಸತ್ತಾಗ ನೀನು ಸತ್ಬಿಟ್ಟಿದ್ರೆ ಮುಗಿದೋಗ್ತಿತ್ತು. ಹಾಳಾದವಳೆ, ನೀನೊಂದು ಇದೇ ಆಗ್ಬಿಟ್ಟಿದ್ಯಾ. ಎಲ್ಲ ಈ ಆಸ್ತಿನೆಲ್ಲ ನಿಮ್ಮಪ್ಪ ಅಮ್ಮ ನಿನ್ನ ಹೆಸ್ರಿಗೆ ಬರ್ದಿದ್ದಾರೆ. ಅದು ನೀನು ಮದುವೆ ಆಗಿ ನಿನಗೆ ಹುಟ್ಟೋ ಮಕ್ಕಳಿಗೆ. ಹ್ಞೂ, ಯಾವ ಥರ ಬಿಲ್ ಮಾಡಿಟ್ಟಿದ ನೋಡು ನಿಮ್ಮಪ್ಪ. ಹಾಂ, ಅವನು ಅದಕ್ಕೆ ನೆಗದು ಬಿದ್ದು ನೆಲ್ಲಿಕಾಯಿ ಹೋದ. ಈಗ ನಿಂತದ್ದು ನಾವು ಸಾಕಿ ಜೋಪಾನ ಮಾಡಿ ನಿನ್ನ ಮದುವೆ ಮಾಡಿದ್ರೆ ಈ ಆಸ್ತಿ ಅಂತಸ್ತೆಲ್ಲ ನಿನ್ನ ಮಕ್ಕಳಿಗೆ ಹೋಗುತ್ತೆ. ನಾವೇನೋ ಮಾಡೋದು, ನಮ್ಮ ಮಕ್ಕಳು ಮರಿ ಏನೇ ಮಾಡೋದು? ಹಾಂ, ನಾನೇನು ಮಾಡಲಿ? ನಂಗೇನು ಬೇಡ, ಎಲ್ಲ ನೀವೇ ತಗೊಳ್ಳಿ, ನಾನು ಬರೆದು ಕೊಡ್ತೀನಿ, ಬಿಟ್ಬಿಡಿ ಚಿಕ್ಕಮ್ಮ. ಬಿಟ್ಟು ಬಿಡ್ಬೇಕೇನೆ ನಿನ್ನ? ನೀನು ಬಿಟ್ಟು ಬಿಡ್ಬೇಕೇನೆ? ಮಾಡ್ತೀನಿ. ಅಮ್ಮ ಅಮ್ಮ, ನಿನ್ನ ರಾಕ್ಷಸಿ ತಂದು ಕೂದಲು ಅಮ್ಮ ತಲೆ, ಅಯ್ಯೋ ಉರಿ ತಡ್ಕೊಳಕ್ಕಾಗತ್ತಿಲ್ಲ, ಉರಿ ಉರಿ ಅಮ್ಮ ಉರಿ ತಲೆ ಅಮ್ಮ ಅಪ್ಪ. ಅಯ್ಯೋ ಚೀಚಿ, ಥೂ, ಕೂದಲು ಕಿತ್ತೆ ಬಂತಲ್ಲ ಈಗಿದು. ಅಯ್ಯೋ ರಕ್ತ ಬೇರೆ ಬರ್ತಾ ಇದೆ. ಇದ್ರ ಏನಾದರೂ ಅನುಮಾನ ಬಂದರೆ ಅಯ್ಯಪ್ಪ, ನಿನ್ನ ತಲೆ ಹೆಂಗೆ ಇಕ್ಕಿ ಕಳ್ಸೋದು ಇವಳ? ಅಲ್ಲ, ತಲೆಯಲ್ಲಿ ರಕ್ತ ಬರ್ತೈತೆ ಒಕ್ಕಿಗೆ. ನಾನೇನೋ ಹಂಗೆ ಜಗ್ಗಕ್ಕೆ ಹೋದೆ, ಕಿತ್ತೆ ಬಿಡ್ತಲ್ಲ ಇದು. ನಾನು ಕೂದಲು ಹಿಂಗೆ ಹಿಡ್ಕೊಂಡು ಜಾಡ್ಸೋದ್ನಲ್ಲ, ಕಿತ್ಬಿಟ್ಟೈತೆ ಅದು. ಅಯ್ಯೋ ದೇವ್ರೇ, ಹಿಂದೆಲ್ಲ ಎಷ್ಟು ಬೋಳು ಕಾಣಕತ್ತಿ, ಯಾರಿಗಾದ್ರೂ ಅನುಮಾನ ಬರುತ್ತಾ? ಏನು ಮಾಡ್ಲಪ್ಪ ಈಗ ನಾನು? ಹಾಂ, ಈಕೆ ಕೂದಲನ್ನ ಪ್ಯಾನಿಗೆ ಹಾಕ್ತೀನಿ. ಈಗ ನನ್ನ ಮೇಲೆ ಅನುಮಾನ ಬರಬಾರ್ದು. ಪ್ಯಾನನ್ನು ಒಂದು ಸ್ವಲ್ಪ ಸಿಕ್ಕೊಂಡು ಈಗ ಹೋಗ್ಕೊಳ್ಳುವಾಗ ನನ್ನ ಮಕ್ಕಳನ್ನ ಕರಿತೀನಿ. ಹಾಂ, ಹಾಗೆ ಮಾಡ್ತೀನಿ, ಇಲ್ಲಾಂದರೆ ನನ್ನ ಮೇಲೆ ಅನುಮಾನ ಬರುತ್ತೆ. ಈಗ ಇವಳು ಇಲ್ಲಿಂದ ಹೋಗಕ್ಕೆ ಬಿಟ್ರೆ ಅಯ್ಯೋ ರಕ್ತ ಎಷ್ಟು ಬರ್ತೈತೆ. ಏನು ಮಾಡೋಕ್ಕೋಗಿ ಏನು ಮಾಡಿದೆ ನಾನು? ಅಲ್ಲ, ಇವಳನ್ನ ಹೆಂಗಾದರೂ ಮಾಡಿ, ಅಲ್ಲ ಈಗ ಏನು ಮಾಡಲಿ ನಾನು? ಈಗ ತಲೆಯಲ್ಲಿ ಈ ಥರ ರಕ್ತ ನೋಡಿದ್ರೆ ನನ್ನ ಮಕ್ಕಳಿಗೆ ಅನುಮಾನ ಬರುತ್ತೆ. ಅಯ್ಯೋ ದೇವ್ರೇ, ಛೇ, ನನ್ನ ಗಂಡ ಬೇರೆ ವೀಡಿಯೋ ಮಾಡಂತಂದಾನ. ನನ್ನ ಮಗ ಮುದ್ದಮ್, ನನ್ನ ಮಗನೇ ನನ್ನ ಶತ್ರು, ನನ್ನ ಮಕ್ಕಳೇ ನನಗೆ ವೈರತ್ವ. ಏನು ಮಾಡಲೀಗ? ಅಮ್ಮ ಅಪ್ಪ ಅಮ್ಮ. ಇವಳು ತಲೆಯಾಗಿನ ಕೂದಲ ಕಿತ್ತದಕ್ಕೆ ಬಿದ್ದುಬಿಟ್ಲ. ಅಯ್ಯೋ ಶಿವನೇ, ಏನಾತಪ್ಪ ಇವಳಿಗೆ? ಏನು ಮಾಡೋಕ್ಕೋಗಿ ಏನು ಮಾಡಿದ್ನಲ್ಲ, ಏನು ಮಾಡ್ಲೀಗ? ಹ್ಞೂ,
ಸೀತಕ್ಕ ಬಾ ಅಕ್ಕ ಓದ್ಕೊಳಕ್ಕೆ.
ಅಯ್ಯೋ ಶಿವನೇ, ಇದನ್ನು ಹೆಂಗೆ ಇದನ್ನು ಮಾಡಲಿ? ಹಾಂ, ಇವಳು ತಲೆಗೆ ಬ್ಯಾಂಡೇಜ್ ಹಾಕಿ ಟೊಪ್ಪಿಗೆ ಹಾಕ್ಬಿಡ್ತೀನಿ. ತಲೆ ನೋವು ಅಂತ ಟೊಪ್ಪಿಗೆ ಹಾಕೊಂಬಿಟ್ಟಾಳಂತ. ಹ್ಞೂ, ಹಾಗೆ ಮಾಡ್ತೀನಿ. ಈ ಕೂದಲ ನಾನು ಮೊದಲು ಬಿಸಾಡ್ತೀನಿ ಆ ಕಡೆ. ಅಮ್ಮ, ಯಾಕಮ್ಮ? ಅಲ್ಲ, ಸೀತಕ್ಕ ಯಾಕೆ ಮಲ್ಕೊಂಡ್ಲು? ಏನಾಯ್ತು ಸೀತಕ್ಕ ಹಂಗೆ ಇವಾಗರ ಎಚ್ಚರಿದ್ಲಲ್ಲ ಅಪ್ಪ ವಿಡಿಯೋ ಕಾಲ್ ಮಾಡ್ದಾಗಮ್ಮ, ಯಾಕೆ ಮಕ್ಕೊಂಡ್ಲು? ನೀನು ಯಾಕೆ ಹಿಂಗೆ ಕೂತಿದ್ಯಮ್ಮ ಮಕ್ಕ ಗಲ್ಲನ ಉಬ್ಬಿಸ್ಕೊಂಡು? ಅವಳು ನಿದ್ದೆ ಬರ್ತೈತೆ, ನಾನು ಮಲ್ಕೋತೀನಿ ಸ್ವಲ್ಪ ಹೊತ್ತು. ಅತ್ತೆ ಚಿಕ್ಕಮ್ಮ ನಿಮ್ಮ ಕಾಲು ಹಿಚ್ಕಿ ಹಿಚ್ಕಿ ನನ್ನ ಕಾಲು ನೋವು ಬಂದೈತೆ, ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೋತೀನಿ, ನಾನು ಎಬ್ಬಿಸ್ಬೇಡಿ ಅಂದ್ಲು. ಅದಕ್ಕೆ ಮಲಗಿಸ್ದೆ. ಮಲ್ಕೊಳ ಬಿಡು ಪಾಪ, ನನ್ನ ಕಾಲು ಒತ್ತಿಸ್ತಾಳಲ್ಲ ಅಂತ. ನೀವು ಹೋಗ್ರಿ ಓದ್ಕೊಳ್ಳೋಗ್ರಿ, ನಾನು ಅವಳು ಮಲ್ಕೊಳ್ಳಿ, ಅವಳಿಗೆ ಯಾಕೋ ತಲೆನೋವಂತೆ, ಸ್ವಲ್ಪ ವಿಕ್ಸ್ ಕೊಡ್ತೀನಿ, ಆಮೇಲೆ ಅವಳು ಹಚ್ಕೊಂಡು ಮಕ್ಕೋತಾಳೆ, ಹೋಗ್ರಿ ನೀವು.
ರಮಣಿಕ, ಅಮ್ಮ ಏನೋ ಸುಳ್ಳು ಹೇಳ್ತಾ ಇದ್ದಾಳೆ. ಸೀತಕ್ಕನಿಗೆ ಏನೋ ಮಾಡ್ಬಿಟ್ಟಿದ್ದಾಳೆ ಅಮ್ಮ. ರಮಣಿಕ, ನಾವು ಅಲ್ಲಿ ಹಿಂದ್ಗಡೆಯಿಂದ ಕಿಟಕಿಲಿ ನಿಂತ್ಕೊಂಡು ನೋಡೋಣ.
ಹಂಗಂತೇನು? ಹಂಗಾದ್ರೆ ನಡಿ, ಏನು ಮಾಡ್ತಾಳೆ ಅಮ್ಮ ಅಂತ ನೋಡೋಣ ನಡಿ.
ರಮಣಿಕ.
ಸರಿ ಆಯ್ತಮ್ಮ, ನಾವು ಓದ್ಕೋತೀವಿ, ಅಕ್ಕ ಮಲ್ಕೊಳ್ಳಿ ತಗೋ. ಅಕ್ಕನ ಇಲ್ಲೇ ಕರ್ಕೊಂಡು ಮಕ್ಕೋ, ನಾವು ಅಕ್ಕನ ರೂಮಲ್ಲಿ ನಾವು ಮಕ್ಕೋತೀವಿ. ಹಾಂ, ನನ್ನ ಮಕ್ಕಳು ಈಗ ನಾನು ಅರ್ಥ ಮಾಡ್ಕೊಂಡ್ರು. ಸರಿ ಆಯ್ತು, ನೀವು ಹೋಗ್ರಿ ಮಲ್ಕೊಳ್ಳೋಗ್ರಿ ಓದ್ಕೊಂಡು. ಹ್ಞೂ ಸರಿ ಅಮ್ಮ, ಆರಾಮ್ ನಾವು ಹೋಗೋಣ.
ರಮಣಿಕ, ಆ ಕಡೆಯಿಂದ ನಾವು ಬರೋಣ, ಅಮ್ಮ ಏನ್ ಮಾಡ್ತಾಳೆ ಅಂತ ನೋಡೋಣ.
ಹ್ಞೂ ಬಾರ. ಅಲ್ಲ, ಇವಳು ಉಸಿರು ಗಿಸರು ಅದೆಯಾ? ನಿತ್ಯತೆ ಹೋಗೈತಾ ನೋಡ್ತೀನಿ. ಉಸಿರು ಅದೇ, ಇವಳಿಗೇನು ದುರ್ಗುಣ ಬ್ಯಾನೆ ಆಗಿಲ್ಲ. ಕೂದಲು ಕಿತ್ತದಕ್ಕೆ ರಗತ ಬಂದೈತಲ್ಲ, ಅದಕ್ಕೆ ಇದಾಗ ಸ್ವಲ್ಪ ಬ್ಯಾಂಡೇಜ್ ಬಡ್ದು ಆಮೇಲೆ ಒಂದು ತಲೆಗೆ ವಿಗ್ ಹಾಕ್ಬಿಡ್ಲೇನ? ಹ್ಞೂ, ಹಿಂಗೆ ಬೇಡ ಈಕಿ ತಲೆ, ಈಕಿದು ಬ್ಯಾರೆನೇ ಮಾಡ್ತಾನೆ ಗಪ್ಪ. ಹ್ಞೂ, ನಾನು ಅಂತೇಳಿ ಒಂದು ವಿಗ್ ಐತಲ್ಲ, ನನ್ನ ಮಗಳಿಗಂತ ಎರಡು ಜುಟ್ಲಿನ ವಿಗ್ ತಂದಿದ್ದೆ, ಹಾಂ ಅದನ್ನೇ ಹಾಕ್ತೀನಿ. ಹ್ಞೂ, ಈಗ ವಿಗ್ ಹಾಕೇನಿ, ಹಿಂದೆ ಬ್ಯಾಂಡೇಜ್ ಹಚ್ಚೇನಿ, ಗೊತ್ತು ಹಾಕೋದಿಲ್ಲ ಈಕಿಗೆ ಇದು ವಿಗ್ ಅಂತನೂ ಅನ್ಸಲ್ಲ. ಈಕೆ ತಲೆ ಚಲೋ ಇಟ್ಬಿಡಂತ ತಲೆ ಹಿಕ್ಕೊಳಕ್ಕೂ ಹೋಗೋದಿಲ್ಲ. ಈಕೆ ಹೇಳ್ಬಿಡ್ತೀನಿ, ಅದಕ್ಕೆ ನೋವಿಗೆ ಪೇನ್ ಕಿಲ್ಲರ್ ಎಣ್ಣೆ ಕೊಟ್ಬಿಡ್ತೀನಿ. ಹಾಂ, ಒಂದು ಇಂಜೆಕ್ಷನ್ ಮಾಡಿಬಿಡ್ತೀನಿ ನಾನೇ ಪೇನ್ ಕಿಲ್ಲರ್ದು. ಹೆಂಗೋ ನರ್ಸಿಂಗ್ ಕಲ್ತಿದ್ನಲ್ಲ, ಅದು ನನಗೆ ಈಗ ಉಪಯೋಗ ಬಂತು. ಹ್ಞೂ, ಡ್ರೆಸ್ಸಿಂಗ್ ಅಂತೂ ಮಾಡಿದ್ದೀನಿ. ಬೆಟಾಡಿನೂ ಬೆಟ್ನಾವೈಟ್ ಕ್ರೀಮ್ ಹಚ್ಬಿಟ್ರೆ ಹೋಗೇ ಬಿಡುತ್ತೆ ಒಂದೆರಡು ದಿನದಲ್ಲಿ. ಈಕೆ ಮಲ್ಕೊಂಡಾಗ ಮಲ್ಕೊಂಡಾಗ ಈಕೆಗೆ ಮಬ್ಬರು ಇಂಜೆಕ್ಷನ್ ಕೊಟ್ಟು ಮಾಡಿಬಿಡೋದು. ಹ್ಞೂ, ಗೊತ್ತಾಗಲ್ಲ. ಯಪ್ಪ, ಏನು ಕೂದಲು ಹಿಂಗೆ ಗಿಡಿ ಹೊಡೆದು ಕಿತ್ತು ಬಂತಲ್ಲ, ಭಯ. ಎಲ್ಲಾರ ಮೂಗೇಟುಗಳಾದ್ರೆ ಅದು ನಾನೇ ಮಾಡೇನಂತ ಗೊತ್ತಾಗತ್ತೆ. ಇವಳಿಗೆ ಮೂಗೇಟು ಆಗದಂಗೆ ನೋವಲ್ಲ, ಇವಳಿಗೆ ನೋವನ್ನು ನರಳು ಆಗ ಮಾಡಬೇಕು. ಹ್ಞೂ.